ಬನ್ರಿ ಗೌಡ್ರೆ, ಬನ್ರಿ.
ಏ ಶೆಟ್ಟಿ, ಮನೆಯಲ್ಲಿ ಯಾರಿದ್ದಾರೆ ನೋಡುವವರನ್ನ ಕರೆ.
ಹಾ ಬಿರಣ, ಬಿರಣ.
ಈ ಊರಿನ ಅಗರ್ಭ ಶ್ರೀಮಂತರು ಈ ಬಡವನ ಮನೆಗೆ.
ನೋಡು ವೀರಣ್ಣ, ನಿನ್ನ ತಂಗಿಯನ್ನು ನನ್ನ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳಲು ಬಂದಿದ್ದೇನೆ ಅಷ್ಟೇ.
ಗೌಡ್ರೆ, ತಾವು ಅಗರ್ಭ ಶ್ರೀಮಂತರು, ನಾನು ಬಡವ. ನಾವೆಲ್ಲಿ, ನೀವೆಲ್ಲಿ, ಈ ಸಂಬಂಧ?
ಹಾ ಬೀರ, ನಮ್ಮ ಚಿಕ್ಕ ಯಜಮಾನರು ನಿಮ್ಮ ತಂಗಿನ ಮದುವೆ ಆಗ್ಬೇಕಂತ ಹಠ ತೊಟ್ಟು ನಿಂತಾರೆ.
ಹೌದ್ರಿ ಶೆಟ್ರ, ಹಕ್ಕಿ ಆಕಾಶದಲ್ಲಿ ಹಾರಾಡುತ್ತೆ ಅಂತ ನಾವು ಕೂಡ ಹಾರಾಡಲು ಹೋದ್ರೆ ನಮ್ಮ ಪಕ್ಕೆಲುಬುಗಳನ್ನು ಮುರಿದುಕೊಂಡು ಬೀಳ್ಬೇಕಾಗುತ್ತೆ.
ಲೇ ಬೀರ, ನಿನ್ನ ತಂಗಿ ನನ್ನ ಮನೆ ಸೊಸೆಯಾಗಬೇಕಾಗ ಅಷ್ಟೇ.
ನೋಡ್ರಿ ಗೌಡ್ರೆ, ಇಲ್ಲ ನೀವು ಇಷ್ಟೊಂದು ಆಸೆ ಪಟ್ಟು ಕೇಳ್ತಾ ಇದ್ದೀರಿ ಅಂದಮೇಲೆ ನಾನು ಬೇಡ ಅನ್ನೋದಿಲ್ಲ. ಆದರೆ ನನ್ನದೊಂದು ಮಾತು, ನಿಮಗೆ ನನ್ನ ತಂಗಿ ಕೊಡುವಾಗ ವರೋಪಚಾರ ಅಂತ ನಿಮಗೆ ಹಣ ಎಷ್ಟು ಬೇಕು ಮತ್ತೆ ಬಂಗಾರ ಎಷ್ಟು ಬೇಕು ಅದನ್ನು ಹೇಳಿಬಿಡಿ.
ಏ ಶೆಟ್ಟಿ, ಈ ಕಡೆ ಬಾ. ನೋಡಿ ಶೆಟ್ಟಿ, ಹೇಗಾದರೂ ಮಾಡಿ ಈ ನೆಂಟಸ್ತನಿಗೆ ಮಾಡಬೇಕಾಗಿದೆ. ಏನಾದರೂ ಸುಳ್ಳು ಹೇಳಿ ಇವಳ ತಂಗಿ ನನ್ನ ಮಗನ ಸೊಸೆಯಾಗಬೇಕಷ್ಟೇ.
ಹೋಗು.
ಅದನ್ನು ನಾನೇ ಹೇಳ್ತೀನಿ ಕೇಳೋ ತಮ್ಮ.
ಹೇಳ್ರಿ ಶೆಟ್ರೆ.
ಐವತ್ತು ಸಾವಿರ ಬಂಗಾರ, ಐವತ್ತು ಸಾವಿರ ವರದಕ್ಷಿಣೆ, ಐದು ತೊಲಿ ಬಂಗಾರ ತ- ಕೊಡ್ಬೇಕಪ್ಪ ತಮ್ಮ.
ಅಷ್ಟೊಂದು ಕೊಡಲು ನನ್ನ ಹತ್ತಿರ ಹಣ ಬಂಗಾರ ಇಲ್ಲ ಗೌಡ್ರೆ, ಇಲ್ಲ.
ನೋಡ್ಬೇಕಣ್ಣ, ನಮ್ಮ ಗೌಡರು ಹತ್ತು ಶ್ರೀಮಂತರು. ಅಂಥವ್ರು ಬಂದು ನಿಮ್ಮ ಮನೆಗೆ ನಿಮ್ಮ ತಂಗಿನ ಕೇಳ್ತಾರಂದ್ರೆ ನಿಮ್ಮ ತಂಗಿ ಸಾಯೋವರೆಗೆ ಸುಖವಾಗಿರ್ತಾಳಪ್ಪ ತಮ್ಮ, ಸುಖವಾಗಿರ್ತಾಳ.
ಹೌದು ಶೆಟ್ರೆ, ನನಗೆ ಎಷ್ಟೇ ಕಷ್ಟ ಬಂದ್ರು, ತಾನು ಒಪ್ಪತ್ತು ಉಪವಾಸವಿದ್ರು ನನ್ನ ತಂಗಿಯನ್ನ ಅತಿ ಮುದ್ದಾಗಿ ಬೆಳೆಸಿದ್ದೇನೆ. ನನ್ನ ತಂಗಿ ನೂರು ವರ್ಷ ಮುತ್ತೈದೆಯಾಗಿ ಬಾಳ್ಬೇಕು, ಅದೇ ನನ್ನ ಆಸೆ.
ರೇ ವೀರ, ನಿನ್ನ ತಂಗಿ ನನ್ನ ಮನೆಯಲ್ಲಿ ಅರಗಳಿಯಂತೆ ಸಾಕ್ ಅವಳನ್ನು ಸಾಕು ಸಾಕುತ್ತೇನೆ. ನೀನೇನು ಚಿಂತೆ ಮಾಡಬೇಡ. ಹ್ಞೂ, ಕರೆ ನಿನ್ನ ತಂಗಿಯನ್ನ.
ಹೌದು ನೋಡ್ರಿ ಗೌಡ್ರೆ, ನನ್ನ ತಂಗಿ ನಿಮ್ಮ ಮನೆಯಲ್ಲಿ ಏನಾದರೂ ತಪ್ಪು ಮಾಡಿದರೆ ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳೆಂದು ಭಾವಿಸಿ ಅವಳನ್ನು ತಿದ್ದಿ ತೀಡಿ ಬುದ್ಧಿ ಹೇಳಿ ಗೌಡ್ರೆ, ಬುದ್ಧಿ ಹೇಳಿ.
ಆಯ್ತು ಬೀರ, ಆಯ್ತು. ಬೇಗನೆ ನಿಮ್ಮ ತಂಗಿಯನ್ನು ಕರೆ.
ತಂಗಿ ನಂದ, ಇವರು ಶೆಟ್ರು ಅಂತ, ಇವರು ನಮ್ಮೂರಿನ ಗೌಡ್ರು, ಅಗರ್ಭ ಶ್ರೀಮಂತರು.
ಹೇಳವ್ವ ತಂಗಿ, ನೀನು ಬಾಳು ಬಂಗಾರವಾಗ್ಲಿ.
ಆ ಇರ್ಲಿ ಇರ್ಲಿ. ನಿನ್ನ ಹೆಸರೇನಮ್ಮ? ನಿನ್ನ ಹೆಸರೇನು?
ನನ್ನ ಹೆಸರು ನಂದ ಅಂತ.
ನೋಡು ವೀರ, ನಿಮ್ಮ ತಂಗಿ ನಮಗೆ ಪಸಂದಾಗಿದ್ದಾಳೆ. ಆದ್ದರಿಂದ ನಾಳೆನೆ ಈ ಮದುವೆ ಕಾರ್ಯಕ್ರಮ ಮುಗಿಸಿಬಿಡೋಣ.
ಅಂದ್ರೆ ನಾಳೆನೆ ಮದುವೆ ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂತೀರಾ ಗೌಡ್ರೆ?
ಹೌದು ಹೌದು
ಸರಿ, ನಾಳೆ ಮದುವೆ ಕಾರ್ಯಕ್ರಮ ಇಟ್ಕೊಂಡು ಬಿಡೋಣ.
ಹೌದು. ಏ ಶೆಟ್ಟಿ, ಬೇಗನೆ ಬಾ. ನಾಳೆನೆ ಮದುವೆಯಿಂದ ನಮ್ಮ ಮುಂದಿನ ಕಾರ್ಯಕಲಾಪಗಳನ್ನು ಮಾಡಬೇಕು. ಹೂ, ನಡೆ ಹೋಗೋಣ.
ನಡಿವಿದ್ದನೆ ಹೋಗೋಣ.
ಯಾಕಣ್ಣ ಯಾಕಣ್ಣ ಇಷ್ಟು ಬೇಗ ಈ ನಿನ್ನ ತಂಗಿ ನಿನಗೆ ಭಾರವಾಗಿದ್ದಾಳ?
ಇಲ್ಲಮ್ಮ, ನನಗೆ ನೀನೇನು ಭಾರ ಇಲ್ಲ. ನೀನು ಆದಷ್ಟು ಬೇಗನೆ ಹಸೆಮಣೆ ಏರಿ ನಿನ್ನ ಗಂಡನ ಕೈಯಿಂದ ಕರಿಮಣ ಸೆರೆ ಕಟ್ಟಿಸಿಕೊಂಡು ನಗು ನಗುತ್ತಾ ನಿನ್ನ ಗಂಡನ ಮನೆಗೆ ಹೋಗೋದನ್ನು ನನ್ನ ಕಣ್ಟಾರೆ ನೋಡ್ಬೇಕೆಂಬುದೇ ನನ್ನ ಆಶೆಯಮ್ಮ, ನನ್ನ ಆಸೆ.
ಮತ್ತ್ಯಾಕಣ್ಣ ಇಷ್ಟು ಬೇಗ ನನಗೆ ಮದುವೆ?
ಹೌದಮ್ಮ, ಹೆಣ್ಣು ಯಾವ ವಯಸ್ಸಿನಲ್ಲಿ ಎಲ್ಲಿರ್ಬೇಕೋ ಆ ಮನೆಯಲ್ಲಿ ಇದ್ರೇನೆ ಚೆನ್ನ.
ಅಣ್ಣ, ಅದೇನೇ ಆಗಿರ್ಲಿ, ನನಗೆ ಮಾತ್ರ ಇಷ್ಟು ಬೇಗ ಮದುವೆ ಬೇಡ ಅಣ್ಣ.
ಇಲ್ಲ, ಆಗ್ಲೇ ಹೇಳಿದ್ನಲ್ಲಮ್ಮ, ನಿನ್ನ ಮದುವೆ ಭಾಗ್ಯ ನಾನು ಕಣ್ಣಾರೆ ಕಾಣಬೇಕು ಅಂತ. ನನ್ನ ತಂಗಿ ಸುಖ ಸಂಸಾರದಿಂದ ನಗು ನಗುತ್ತಾ ಬಾಳ್ಬೇಕು, ನೂರು ವರ್ಷ ಮುತ್ತೈದೆಯಾಗಿರ್ಬೇಕೆನ್ನುವುದೇ ನನ್ನ ಅಣ್ಣನ ಆಸೆ.
ಆಯ್ತಣ್ಣ, ಈ ನಿನ್ನ ಆಸೆಯಂತೆ ಆಗ್ಲಿ. ಆದ್ರೆ ಈ ನಿನ್ನ ತಂಗಿದು ಒಂದು ಆಸೆ ಆಗಿದೆಯಣ್ಣ. ಅದೇನು ಅಂದ್ರೆ, ಈ ನಮ್ಮ ಮನೆಯಲ್ಲಿ ಒಂದು ಒಳ್ಳೆ ಅತ್ತಿಗೆ ಬರ್ಬೇಕಣ್ಣ.
ಇಲ್ಲಮ್ಮ, ಮೊದಲು ನಿನ್ನ ಮದುವೆ, ಆಮೇಲೆ ನಾನು ನನ್ನ ತಮ್ಮ ಇಬ್ರು ಮದುವೆ ಆಗೇ ಆಗ್ತೀವಲ್ಲ. ಅಲ್ಲ, ಆದಷ್ಟು ಬೇಗನೆ ಅವಳಿ ಜವಳಿ ಇಬ್ಬರಿಗೆ ಒಂದು ಮಗಳ ಹಡಿದು ಕೊಟ್ಬಿಡು, ಮಕ್ಕಳು ಹಡಿದು ಕೊಟ್ಬಿಡು, ನಾವಿಬ್ರು ಒಂದನ್ನು ಆಟ ಆಡಿಸ್ಕೊಂತ ಸುಖವಾಗಿರ್ತೀವಿ, ಆಯ್ತಾ?
ಅಲ್ಲಣ್ಣ, ಈ ನಮ್ಮ ಅಣ್ಣನ ಮಾತನ್ನ ಕೇಳ್ತಾ ನಿಂತ್ರೆ ಸಮಯ ಹೋಗಿದ್ದೇ ಗೊತ್ತಾಗೋದಿಲ್ಲ.
ಬಾ ಅಶೋಕ, ಹೇಗೆ ನಡೀತಾ ಇದೆಯಪ್ಪ ನಿನ್ನ ಅಭ್ಯಾಸ? ಯಾವಾಗ ಬಂದೆ ಮೈಸೂರಿಂದ?
ಅಣ್ಣ, ನನಗೆ ನಿನ್ನ ಆಶೀರ್ವಾದ ಒಂದಿದ್ದರೆ ಸಾಕಣ್ಣ. ಈ ನನ್ನ ಜೀವನದಲ್ಲಿ ಸೋಲೆಂಬುದೇ ಇಲ್ಲಣ್ಣ, ಸೋಲೆಂಬುದೇ ಇಲ್ಲ. ನಾನೀಗ ಎಂ ಎ ಕೋರ್ಸಿನಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸ್ ಆಗಿದ್ದೇನೆ ಅಣ್ಣ. ನನಗೆ
ನನ್ನ ಮುದ್ದು ತಮ್ಮ.
ಅಣ್ಣ, ಅದೇನೋ ಮದುವೆ ಬಗ್ಗೆ ಮಾತನಾಡ್ತಾ ಇದ್ದೀರಲ್ಲ, ಯಾರ್ದಣ್ಣ ಮದುವೆ?
ಹಾ ಹೌದು ಅಶೋಕ, ಈ ನನ್ನ ಮುದ್ದು ತಂಗಿಯ ಮದುವೆ ನಾಳೆನೇ ಇಟ್ಕೊಂಡಿದ್ದೇನೆ.
ನನಗೆ ಈ ವಿಷಯ ತಿಳಿಸದೆ ತಂಗಿಯ ಮದುವೆನಾ?
ಅಲ್ಲ ಅಶೋಕ, ನಿನಗೆ ವಿಷಯ ತಿಳಿಸಬೇಕು ಅನ್ನೋಷ್ಟರಲ್ಲಿ ನೀನೇ ಬಂದ್ಬಿಟ್ಟಿಯಲ್ಲ.
ಹೋಗ್ಲಿ ಬಿಡೋಣ. ಅಣ್ಣ, ಮಾವನವರು ಏನ್ ಮಾಡ್ತಾರೆ
ನಿನ್ನ ತಂಗಿಯ ಗಂಡ ಈ ಊರಿನ ಅಗರ್ಭ ಶ್ರೀಮಂತರಪ್ಪ, ಅಗರ್ಭ ಶ್ರೀಮಂತರು.
ನೋಡೋಣ. ಬಡವರಾಗಲಿ ಶ್ರೀಮಂತರಾಗಲಿ, ಚಿಕ್ಕಂದಿನಿಂದ ತಾಯಿ ಇಲ್ಲದ ತಬ್ಬಲಿಗಳನ್ನು ಉಣಿಸಿ ತಿನಿಸಿ ಬೆಳೆಸಿ ಜೋಪಾನ ಮಾಡಿದ ನೀನು ನಮ್ಮ ಪಾಲಿನ ದೇವರಣ್ಣ, ದೇವರು.
ನೋಡ್ತಮ್ಮ ಅಶೋಕ, ನಮ್ಮ ಬಾಳು ನಮ್ಮ ಸಂಸಾರ ತುಂಬಾನೇ ಚೆನ್ನಾಗಿತ್ತು. ಆದ್ರೆ ಈ ನಮ್ಮ ಮನೆ ಮೇಲೆ ಯಾರ ಕಣ್ಣು ಬಿತ್ತೋ ಏನೋ, ನಮ್ಮ ಮನೆಗೆ ನಮ್ಮ ಮನೆಗೆ ಬೆಂಕಿ ಹಚ್ಚಿ ನನ್ನ ತಂದೆ ತಾಯಿ ನನ್ನ ತಮ್ಮನನ್ನು ಕೊಂದು ಬಿಟ್ರಪ್ಪ, ಕೊಂದು ಬಿಟ್ರು.
ಅಣ್ಣ!
ಅಣ್ಣ, ನನ್ನ ತಂದೆ ತಾಯಿ ಅಣ್ಣನನ್ನು ಬೆಂಕಿ ಹಚ್ಚಿ ಸುಟ್ಟು ಹಾಕಿದ್ರೆ ನನ್ನ ಸುಟ್ಟು ಹಾಕಿದ್ರೆ ಅಣ್ಣ, ಆ ಪಾಪಿಗಳು ಯಾರು ಹೇಳಣ್ಣ ನನ್ನ ಎದುರಿಗೆ ಹೇಳು. ಅವರು ತಾಯಿಯ ಗರ್ಭದಲ್ಲಿ ಅಡಗಿ ಕುಳಿತರೂ ಸರಿ, ಅವರನ್ನು ಹಿಡಿದು ತಂದು ಅವರ ಕುತ್ತಿಗೆಯನ್ನು ಚೆಂಡಾಡುವವರೆಗೂ ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ, ನಾ ಶಾಂತಿ ಇಲ್ಲ. ಅಣ್ಣ, ಇದು ನಿನ್ನ ಮೇಲೆ.
ಏ, ತಮ್ಮ ಅಶೋಕ, ಹಿಂದೆ ನಡೆದಿದ್ದನ್ನೆಲ್ಲ ಒಂದು ಕೆಟ್ಟ ಕನಸು ಅಂತ ತಿಳ್ಕೊಂಡು ಮುಂದೆ ನಮ್ಮ ಬದುಕು ಹೇಗೆ ಸಾಗಿಸಬೇಕು ಅನ್ನೋ ವಿಚಾರ ಮಾಡಬೇಕು. ಅದುವೇ ಮನುಷ್ಯನ ನಿಜವಾದ ಧರ್ಮ. ನಡಿ, ಇರ್ಲಿ, ನೀನು ಈಗ ತಾನೇ ಊರಿಂದ ಬಂದಿದ್ದೀಯಾ. ನಾಳೆ ತಂಗಿಯ ಮದುವೆ, ಮದುವೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕು. ನಡಿ, ಒಳಗಡೆ ಹೋಗೋಣ ನಡಿ.